ಹರೇ ಕೃಷ್ಣ. ಎಲ್ಲರಿಗೂ ಮತ್ತೊಮ್ಮೆ ನನ್ನ ಚಾನಲ್ಗೆ ಸ್ವಾಗತ. ಬಂಧುಗಳೇ, ಇವತ್ತು ನಾನು ಈ ವಿಡಿಯೋದಲ್ಲಿ ನಿಮಗೆ ದ್ರೌಪದಿಯ ಮಾತೃ ಹೃದಯವನ್ನು ಏನು ಸ್ವಲ್ಪ ಮಟ್ಟಿಗೆ ತಿಳಿಸೋದಕ್ಕೆ ಪ್ರಯತ್ನವನ್ನು ಪಡ್ತೇನೆ. ಏನು ನೋಡಿ, ಒಬ್ಬೊಬ್ಬರು ಜೀವನದಲ್ಲಿ ಹೆಂಗಿರುತ್ತೆ ಅಂದರೆ, ನಾವು ನಮಗೇನಾದರೂ ಆದ ತಕ್ಷಣ ಅಥವಾ ನಮ್ಮಿಂದ ನಮಗೆ ಯಾರಿಂದಲಾದರೂ ಕಷ್ಟ ಬಂದಿದೆ ಅಂದ ತಕ್ಷಣ ಅವರಿಗೆ ಶಾಪ ಹಾಕ್ತೀವಿ, ಹೌದಾ? ಅವ್ರಿಗೂ ಹೀಗೆ ಆಗಲಿ ಅಂತಕ್ಕಂಥದ್ದನ್ನು ನಾವು ಏನು ಬಯಸ್ತೇವೆ. ಆದರೆ ಅದು ಎಷ್ಟು ಮಟ್ಟಿಗೆ ಸರಿ ಅಂತಕ್ಕಂಥದ್ದು, ಹೌದಾ? ಅದು ಆಗಿದೆ, ಅವರಿಂದ ನಮಗೆ ನೋವಾಗಿದೆ, ಅವರಿಂದ ನಮಗೆ ಕಷ್ಟ ಬಂದಿದೆ, ಅವ್ರು ನಮಗೆ ಕಷ್ಟ ಕೊಟ್ಟಿದ್ದಾರೆ ಅಂತಂದರೆ ಅದನ್ನು ಹೇಳಿದ್ದೆ ನಾನು ಆಗಲೇ. ಎಷ್ಟೋ ವಿಷಯಗಳನ್ನು ನಾನು ಆಗಾಗ ವಿಡಿಯೋಗಳಲ್ಲಿ ಹೇಳ್ತಾ ಇರ್ತೀನಿ. ಯಾರು ಮೋಸ ಮಾಡ್ತಾರೋ, ಯಾರು ಅನ್ಯಾಯ ಮಾಡ್ತಾರೋ, ಯಾರು ಒಬ್ರಿಗೆ ಕಷ್ಟ ಕೊಡ್ತಾರೋ, ಯಾರು ಇನ್ನೊಬ್ರು ನೋಡಿ ಅಸೂಯೆ ಪಡ್ತಾರೋ, ಕರ್ಮ ಅವರಿಗೆ ವಾಪಸ್ ಕೊಡುತ್ತೆ ಅಂತಕ್ಕಂಥದ್ದನ್ನು ನಾನು ಹೇಳಿದ್ದೇನೆ, ಹೌದಾ? ಆದರೆ ಅದನ್ನು ನಾವು ಡಿಸೈಡ್ ಮಾಡೋಕ್ಕೆ ಹೋಗಬಾರ್ದು, ಅಥವಾ ನಾವು ಅದನ್ನು ಕೈಗೆತ್ತಿಕೊಳ್ಳಬಾರ್ದು. ಪ್ರಕೃತಿ ಅಥವಾ ಭಗವಂತ ಏನಿದೆ, ಸೃಷ್ಟಿ ಇದೆ, ಭಗವಂತ ಇದ್ದಾನೆ, ದೇವರಿದ್ದಾನೆ, ಅದು ಆ ಕೆಲಸವನ್ನು ನೋಡ್ಕೊಳ್ತಾನೆ. ಇಲ್ಲಿ ನಾನು ನಿಮಗೆ ದ್ರೌಪದಿಯ ಒಂದು ಮಾತೃ ಹೃದಯವನ್ನು ಹೇಳೋದಕ್ಕೆ ಬಂದಿದ್ದೇನೆ. ನೋಡಿ, ಮಹಾಭಾರತದ ಯುದ್ಧ ಇನ್ನೇನು ಮುಗಿತಾ ಬಂದಿದೆ, ಯುದ್ಧ ಆಗಲೇ ಕೊನೆಗೊಳ್ತಾ ಇದೆ, ಏನು ಅಂತ್ಯಕ್ಕೆ ಬಂದಿದೆ ಆಲ್ರೆಡಿ. ಏನು ಅಶ್ವತ್ಥಾಮ ಯಾರಿಗೆ, ದುರ್ಯೋಧನನಿಗೆ ಹೇಳಿ ಹೊರಡ್ತಾರೆ, ಹೌದಾ? ನಾನು ಪಾಂಡವರ ಒಂದು ತಲೆಯನ್ನು ಕತ್ತರಿಸಿ ತಂದೆ ತರ್ತೀನಿ ಅಂತಕ್ಕಂಥ ಮಾತನ್ನು ಹೇಳಿ ಬಂದು ಪಾಂಡವರ ಕುಟೀರದಲ್ಲಿ ಮಲಗಿದ್ದಂತಹ ಪಾಂಡವರ ಮಕ್ಕಳ 5 ಜನ ಮಕ್ಕಳನ್ನು ಏನು ತಲೆಯನ್ನು ಕತ್ತರಿಸ್ಕೊಂಡು ಹೋಗ್ತಾರಲ್ಲ, ಆಗ ದ್ರೌಪದಿಗೆ ಆಗಿರ್ತಕ್ಕಂಥ ನೋವು ಜಗತ್ತಿನ ಎಲ್ಲ ತಾಯಿಗೂ ಅರ್ಥ ಆಗುತ್ತೆ, ಹೌದಾ? ಆ ದ್ರೌಪದಿಗೆ ಎಷ್ಟು ಸಂಕಟ ಆಗ್ತದಂದರೆ, ಕಣ್ಣೆದುರಿಗೆ ತನ್ನ ಮಕ್ಕಳ ಏನು ತಲೆಗಳನ್ನು ಕತ್ತರಿಸ್ಕೊಂಡು ಹೋಗಿರ್ತಕ್ಕಂಥ, ಮುಂಡಗಳನ್ನು ಕತ್ತರಿಸ್ಕೊಂಡು ಹೋಗಿರ್ತಕ್ಕಂಥ, ಏನು ರುಂಡಗಳನ್ನು ಕತ್ತರಿಸ್ಕೊಂಡು ಹೋಗಿರ್ತಕ್ಕಂಥದ್ದು ಮತ್ತು ದೇಹವನ್ನು ಭಾಗವನ್ನು ಮಾತ್ರ ತಾಯಿ ಕಣ್ಣೆದುರಿಗೆ ನೋಡಿದಾಗ ಎಷ್ಟು ದುಃಖವಾಗ್ತದೆ ದ್ರೌಪದಿಗೆ. ಎಲ್ಲರಿಗೂ ಇದು ಅರ್ಥ ಆಗ್ತದೆ, ಹೌದಾ? ಜಗತ್ತಿನಲ್ಲಿ ತಾಯಿಯ ಹೃದಯವನ್ನು ಇನ್ನೊಬ್ಬ ತಾಯಿ ಮಾತ್ರ ಅರ್ಥ ಮಾಡಿಕೊಳ್ಳೋದಕ್ಕೆ ಸಾಧ್ಯ ಅಂತಲೂ ನಾನು ಇವತ್ತು ನಿಮಗೆ ಹೇಳ್ತೀನಿ. ಆಗ ಕೃಷ್ಣಾರ್ಜುನರು ಇಬ್ಬರೂ ಸಹ ಅಶ್ವತ್ಥಾಮನನ್ನು ಬೆನ್ನಟ್ಟಿಕೊಂಡು ಹೋಗ್ತಾರೆ. ಆಗ ಬೆನ್ನಟ್ಟಿಕೊಂಡು ಹೋದಾಗ ಅದರದ್ದು ಒಂದು ವಿಡಿಯೋನೇ ಮಾಡಿದ್ದೀನಿ, ಏನಾಗುತ್ತೆ ಅಂತಕ್ಕಂಥದ್ದು. ಯಾವಾಗ ಅಶ್ವತ್ಥಾಮ ಸೋಲ್ತಾನೋ ಅಲ್ಲಿ ಭೀಮ ಇನ್ನೇನು ಮಾಡ್ತಾನೆ, ಇವನನ್ನು ನಾನು ಸಾಯಿಸಿಬಿಡ್ತೇನೆ, ಅಶ್ವತ್ಥಾಮನನ್ನು ನಾನು ಉಳಿಸೋದಿಲ್ಲ, ಅವನನ್ನು ಸಾಯಿಸಿಬಿಡ್ತೇನೆ ಅಂತಕ್ಕಂಥ ಒಂದು ಏನು ಕೋಪದಿಂದ, ಅತ್ಯಂತ ಸಿಟ್ಟಿನಿಂದ ಹೋಗ್ತಾರೆ. ಆದರೆ ದ್ರೌಪದಿ ತಡಿತಾಳೆ, ಬೇಡ, ಅಶ್ವತ್ಥಾಮನನ್ನು ಸಾಯಿಸಬೇಡಿ ಅಂತಕ್ಕಂಥ ಮಾತನ್ನು ಹೇಳ್ತಾಳೆ. ನೋಡಿ, ಇಲ್ಲಿ ನಾವು ಮಾತೃ ಹೃದಯವನ್ನು ನಾವು ಕಾಣ್ಬೋದು, ದ್ರೌಪದಿಯ ತಾಯಿ ಹೃದಯವನ್ನು ಕಾಣ್ಬೋದು. ಆಕೆ ಅಳ್ತಾಳೆ, ತುಂಬ ದುಃಖ ಪಡ್ತಾಳೆ. ಯಾಕೆ ತನ್ನ ಮಕ್ಕಳು ತನ್ನ ಕಣ್ಣೆದುರಿಗೆ ತನ್ನ 5 ಜನ ಮಕ್ಕಳು ಏನು ಸತ್ತಿದ್ದಾರೆ ಅಂತಕ್ಕಂಥದ್ದು. ಆಗ ದ್ರೌಪದಿ ಹೇಳ್ತಾಳೆ, ಬೇಡ, ಅಶ್ವತ್ಥಾಮನನ್ನು ಸಾಯಿಸಬೇಡಿ. ತಾಯಿಯ ಸಂಕಟ, ಮಕ್ಕಳನ್ನು ಕಳೆದುಕೊಂಡಾಗ ಆಗಿರ್ತಕ್ಕಂಥ ತಾಯಿಯ ಸಂಕಟ ಏನು ಅಂತ ನಾನು ಈಗ ಅನುಭವಿಸ್ತಿರೋದೇ ಸಾಕು.
ಅಶ್ವತ್ಥಾಮನ ತಾಯಿ ಕೃಪಿ. ಅಶ್ವತ್ಥಾಮರು ದ್ರೋಣಾಚಾರ್ಯರ ಮಕ್ಕಳು, ಹೌದಾ? ದ್ರೋಣಾಚಾರ್ಯರ ಹೆಂಡತಿ ಕೃಪಿ, ಕೃಪಾಚಾರ್ಯರ ತಂಗಿ, ಹೌದಾ? ಆದ್ದರಿಂದ ಆ ಕೃಪಿಗೆ ಈ ಒಂದು ತಾಯಿ ಏನು ಕಣ್ಣೆದುರಿಗೆ ಮಕ್ಕಳನ್ನು ಕಳೆದುಕೊಂಡಂತಹ ಸಂಕಟ ಬರೋದು ಬೇಡ, ಕೃಪಿ ನನ್ನ ಹಾಗೆ ದುಃಖಿಸುವುದು ಬೇಡ, ಆತನನ್ನು ಸಾಯಿಸಬೇಡಿ, ಅಶ್ವತ್ಥಾಮನನ್ನು ಬಿಟ್ಟುಬಿಡಿ ಅಂತಕ್ಕಂಥ ಮಾತನ್ನು ತಿಳಿಸ್ತಾಳೆ. ಇದು ಎಷ್ಟು ಹೃದಯ ವಾತ್ಸಲ್ಯ ಇದ್ದಾಗ ನೋಡಿ, ಏನಾದರೂ ಹೇಳಿದೆ ನಾನಾಗಲೇ, ಇನ್ನೊಬ್ಬರಾಗಿದ್ರಿಗಿನ ಆ ಜಾಗದಲ್ಲಿ ಅವ್ರು ನಮಗೇನಾಯಿತು, ಆಯಿತು ಸಾಯಿಸ್ಬಿಡಿ, ಅಶ್ವತ್ಥಾಮನನ್ನು ಕೂಡ ಸಾಯಿಸ್ಬಿಡಿ, ಅವ್ನು ನಮ್ಮ ಮಕ್ಕಳನ್ನು ಸಾಯಿಸಿದ್ರೆ ನಾವು ಅವನನ್ನು ಸಾಯಿಸ್ಬಿಡೋಣ ಅಂತಕ್ಕಂಥದ್ದನ್ನು ಬಂದ್ಬಿಡ್ತಿತ್ತು ತಲೆಗೆ. ಆದರೆ ಆ ಮಾತೃ ಹೃದಯ, ತಾಯಿ ಹೃದಯ ಆ ತಾಯಿಗೆ ಗೊತ್ತಿರ್ತದೆ, ಹೌದಾ? ಇನ್ನೊಬ್ಬ ತಾಯಿಯ ಹೃದಯ ಒಬ್ಬ ತಾಯಿಗೆ ಗೊತ್ತಿರ್ತದೆ. ಆದ್ದರಿಂದ ಆ ದ್ರೌಪದಿಯ ಮಾತೃವಾತ್ಸಲ್ಯ ಅತ್ಯಂತ ವಿಶಾಲವಾದದ್ದು ಅಂತ ಹೇಳೋದಕ್ಕೆ ಬಂದೆ ನಾನು. ನೋಡಿ, ಯಾಕೆಂದರೆ ಯಾರೋ ಒಬ್ಬರು ಕಷ್ಟ ಕೊಟ್ಟಿದ್ದಾರೆ ಅಂದ ತಕ್ಷಣ ಅದು ಅವರು ಯಾವ ಪರಿಸ್ಥಿತಿಯಲ್ಲಿ ಕೊಟ್ಟಿರ್ತಾರೋ ಅಥವಾ ಅವರು ಕೊಟ್ಟಿದ್ದರೂ ಸಹ ಅದನ್ನು ನೋಡಿಕೊಳ್ಳೋದಕ್ಕೆ ಭಗವಂತ ಇದ್ದಾನೆ, ಹೌದಾ? ನೋಡಿಕೊಳ್ತಾನೆ ಭಗವಂತ, ನೋಡ್ಕೊಳ್ತಾನೆ, ಪ್ರಕೃತಿ ನೋಡುತ್ತೆ. ತಕ್ಕ ಪಾಠ ಕಲಿತೇ ಕಲ್ತಾರೆ. ಪ್ರಕೃತಿ ಮತ್ತು ಭಗವಂತ ಇಬ್ಬರೂ ಸಹ ಅವರಿಗೆ ತಕ್ಕ ಶಿಕ್ಷೆಯನ್ನು ಕೊಡ್ತಾರೆ, ಜೊತೆಗೆ ಅವರು ಪಾಠವನ್ನು ಸಹ ಕಲಿಸೇ ಕಲಿಸ್ತಾರೆ, ಹೌದಾ? ಅದನ್ನು ನಾವು ನಮ್ಮ ಕೈಗೆ ತೆಗೆದುಕೊಂಡು ಅದನ್ನು ನಾವು ನಮ್ಮ ಕೈಯಿಂದನೇ ನಾವು ಏನು ಶಿಕ್ಷೆ ಕೊಡುವುದು ಬೇಡ ಅಂತಕ್ಕಂಥ ಮಾತುಗಳನ್ನು ಈ ದ್ರೌಪದಿಯ ಒಂದು ಚಿಕ್ಕ ಉದಾಹರಣೆಯೊಂದಿಗೆ ನಾವು ಕಲಿಬೋದು ಅಲ್ವಾ ಬಂಧುಗಳೇ? ಆದ್ದರಿಂದ ಈ ಒಂದು ಕಥೆಯಿಂದ ನಾವು ವಿಶಾಲ ಹೃದಯವನ್ನು ಮೆರೆಯೋಣ ಅಂತಕ್ಕಂಥ ಮಾತುಗಳನ್ನು ತಿಳಿಸ್ತಾ ವಿಡಿಯೋವನ್ನು ಮುಗಿಸ್ತಾ ಇದ್ದೀನಿ. ಧನ್ಯವಾದಗಳು.